Hello friends, welcome back to my channel. ನಾನು ಇವತ್ತು ಹೇಳಿಕೊಟ್ಟಿರ್ತಕ್ಕಂತಹ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಜಗತ್ತಿನ ಅತ್ಯಂತ ಶ್ರೀಮಂತ ಅಂದರೆ ನಂಬರ್ ಒನ್ ಶ್ರೀಮಂತ ಅಂತಲೇ ಹೇಳ್ಬೋದು ಇವರನ್ನ. ಅವರೇ ಬೇರೆ ಯಾರೂ ಅಲ್ಲ, ಜೆಫ್ ಬೆರ್ಜೋಯ್. ಜೆಫ್ ಬೆರ್ಜೋಯ್ ಅಂತಕ್ಕಂತಹ ಒಬ್ಬ ಅತ್ಯಂತ ಜಗತ್ತಿನ ನಂಬರ್ ಒನ್ ಶ್ರೀಮಂತ ವ್ಯಕ್ತಿ ಮದುವೆಯನ್ನಾಗಿದ್ದಾರೆ ತನ್ನ ಅರವತ್ತನೇ ವಯಸ್ಸಿನಲ್ಲಿ. ಹಾಗಾಗಿ ಅದರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಜೆಫ್ ಬೆರ್ಜಾಯ್ ಮದುವೆಗೆ ಆಮಂತ್ರಣ ಪಡೆದಂತಹ ಏಕೈಕ ಭಾರತೀಯ ಒಬ್ಬರು ವ್ಯಕ್ತಿ ಇದ್ದಾರೆ. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ನತಾಶಾ. ಹಾಗಿದ್ರೆ ಬೇರೆ ಯಾರಿಗೂ ಆಮಂತ್ರಣ ಸಿಕ್ಕಿರ್ಲಿಲ್ವಾ ಭಾರತೀಯರಿಗೆ ಅಂತ ಹೇಳಿದ್ರೆ ಹೌದು, ಇಲ್ಲ. ಅದರಲ್ಲಿ ಅತಿ ಮೀನ್ಸ್ ಮುಖ್ಯವಾಗಿ ಆಮಂತ್ರಣವನ್ನು ಪಡೆದಂತಹ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅದು ನತಾಶಾ ಅವರು. ಹಾಗಿದ್ರೆ ಬನ್ನಿ, ಈ ನತಾಶಾ ಯಾರು, ಇವರನ್ನ ಏನಕ್ಕೆ ಆ ಒಂದು ಮದುವೆಗೆ ಆಮಂತ್ರಣವನ್ನಾಗಿ ಕರೆಯಲಾಗಿತ್ತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಎಲ್ರಿಗೂ ಗೊತ್ತು, ಜಗತ್ತಿನ ಅತ್ಯಂತ ದೊಡ್ಡ ಸಿರಿವಂತ ಜೆಫ್ ಬೆರ್ಜೋಯ್ ಇವರ ವಿವಾಹ ಇಟಲಿಯಲ್ಲಿ ನಡೀತು. ಆ ಮದುವೆಗೆ ಆಮಂತ್ರಣವನ್ನು ಪಡೆದಿರ್ತಕ್ಕಂತಹ ಏಕೈಕ ಭಾರತೀಯ ಅಂತ ಹೇಳಿದ್ರೆ ಅದು ನತಾಶಾ ಪೂನಾವಾಲಾ. ಮುಖೇಶ್ ಅಂಬಾನಿಯನ್ನು ಹಿಂದಿಕ್ಕಿ ಈಕೆ ಆ ಮದುವೆಗೆ ಆಮಂತ್ರಣವನ್ನು ಪಡೆಯುವಷ್ಟು ಶ್ರೀಮಂತಳೆ ಎಂಬಂತಹ ಪ್ರಶ್ನೆ ಜನಸಾಮಾನ್ಯರಿಗೆ ಮಾತ್ರ ಅಲ್ಲ, ನಮಗೆ ನಿಮಗೆ ಮತ್ತೆ ಎಲ್ರಿಗೂ ಇದ್ದೇ ಇರುತ್ತೆ. ಅಷ್ಟೇ ಅಲ್ಲ, ಆಕೆ ಯಾರು, ಆಕೆಯ ಹಿನ್ನೆಲೆಯಾದರೂ ಏನು ಎಂಬಂತಹ ಕಾತುರ ಕೂಡ ನಮ್ಮಲ್ಲಿದೆ. ಹಾಗಾಗಿ ಆಕೆಯ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಾನು ನಿಮಗೆ ಇಲ್ಲಿ ಇಡ್ತಾ ಇದ್ದೀನಿ. ಅಂದ ಹಾಗೆ ಆಕೆಯ ಜೀವನದಲ್ಲಿ ಉದ್ಯಮಿ ವಿಜಯ್ ಮಲ್ಯ ಅವರಿಂದ ಆಕೆಗೆ ದೊಡ್ಡದೊಂದು ಗಿಫ್ಟ್ ಕೂಡ ಸಿಕ್ಕಿದೆ. ಅದು ಯಾವುದು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ನಿಮಗೆ ಇಲ್ಲಿ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಜಗತ್ತಿನ ಅತ್ಯಂತ ಶ್ರೀಮಂತ, ನಾನು ಮೊದಲೇ ಹೇಳ್ದಂಗೆ ಜೆಫೆ ಬೆರೋಜೋ ಅವರ ವಿವಾಹ ನಾಳೆ ಅಂದರೆ ನಿನ್ನೆ ನಡೆದಿರ್ತಕ್ಕಂತಹದ್ದು ಇಪ್ಪತ್ತೆಂಟು ಜೂನು. ಈ ಒಂದು ಮದುವೆಗಾಗಿ ಆಮಂತ್ರಣವನ್ನು ಪಡೆದಂತಹ ಏಕೈಕ ಭಾರತೀಯ ಅಂದರೆ ಅದು ನತಾಶಾ ಪೂನಾವಾಲಾ. ಅವರು ಯಾರು, ಅವರ ಹಿನ್ನೆಲೆ ಏನು ಎಂಬುದನ್ನು ಮತ್ತೆ ಮತ್ತೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನೂ ಕೂಡ ಈ ವಿಡಿಯೋನ ಲ್ಯಾಗ್ ಮಾಡಲ್ಲ, ಬನ್ನಿ ತಿಳಿಸ್ಕೊಡ್ತೀನಿ. ಇವರು ಆದರ್ ಪೂನಾವಾಲಾ ಇದರಲ್ಲ ಅವರೊಬ್ಬರು ವೈಫ್ ಆಗಿರ್ತಾರೆ. ಯಾರು? ನತಾಶಾ ಪೂನಾವಾಲಾ, ಆದಾರ್ ಪೂನಾವಾಲಾ ಅವರ ಪತ್ನಿ. ಇನ್ನು ನಿಮ್ಗೆಲ್ರಿಗೂ ಗೊತ್ತು, ಕೋವಿಡ್ ಒಂದು ಟೈಮಲ್ಲಿ ಕೋವಿಶೀಲ್ಡ್ ಎಂಬಂತಹ ಲಸಿಕೆಯನ್ನು ಕಂಡುಹಿಡಿದ್ರು, ಜಾರಿಗೆ ಬಂತು, ನೆನಪಿದೆಯಲ್ವಾ? ಅದು ಸೇರಿದಂತೆ ಅನೇಕ ಜೀವರಕ್ಷಕ ಲಸಿಕೆಗಳನ್ನು ತಯಾರಿಸುವ Serum Institute of India S I I ಕಂಪನಿಯ ಮಾಲೀಕರು ಆಧಾರ್ ಪೂನಾವಾಲಾ ಆಗಿರ್ತಾರೆ.
ಅವರ ಒಬ್ಬ ಪತ್ನಿಯೇ ನತಾಶಾ ಪೂನಾವಾಲಾ. ಇವರು ಸಹ ಉದ್ಯಮಿ ಹಾಗೂ ಸೋಷಿಯಲ್ ಸರ್ವೆಂಟ್, ಸಮಾಜ ಸೇವಕಿ. ಅದೇ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದಲ್ಲಿ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಇವರು ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಿದ್ರೆ ಬನ್ನಿ, ಇವರ ಹುಟ್ಟು ಹಾಗೂ ಇವರ ಎಜುಕೇಷನ್ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಪೂನಾವಾಲಾ ಅವರು ಹುಟ್ಟಿದ್ದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಎಂಬತ್ತೊಂದರಂದು. ಅವರ ಹುಟ್ಟೂರು ಪುಣೆ. ಅವರ ತಂದೆಯ ಹೆಸರು ಪ್ರಮೇಶ್ ಅರೋರಾ ಹಾಗೆ ತಾಯಿ ಮಿನ್ನಿ ಅರೋರಾ. ಅವರು ಪುಣೆಯ ಒಂದು ಸೆಂಟ್ ಮೇರೀಸ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡಿತಾರೆ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಕಾಮರ್ಸ್ ಪದವಿಯನ್ನು ಪಡಿತಾರೆ. ಸಮಾಜ ಸೇವೆಗೂ ಕೂಡ ಇವರು ಬದ್ಧ ಅಂತ ಹೇಳ್ತಾರೆ. ಹಾಗಾದರೆ ಅವರ ಸಮಾಜ ಸೇವೆ ಏನು ಅಂತ ಹೇಳಿದ್ರೆ, ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ದ ನಿರ್ವಹಿಸ್ತಾ ಇದ್ದಾರೆ. ಇದು ಜಗತ್ತಿನಲ್ಲಿ ಅತಿ ಹೆಚ್ಚು ಲಸಿಕೆ ಉತ್ಪಾದನಾ ತಯಾರಿಕಾ ಸಂಸ್ಥೆ. ಅವರು ಸಾಮಾಜಿಕ ಸೇವೆಯಲ್ಲೂ ಕೂಡ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ವಿಲ್ಲು ಪೂನಾವಾಲಾ ಫೌಂಡೇಶನ್ ಎಂಬಂತಹ ಸಂಸ್ಥೆಯ ಅಧ್ಯಕ್ಷೆಯಾಗಿದ್ದು, ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರಗಳಲ್ಲಿ ಜನೋಪಕಾರಿ ಚಟುವಟಿಕೆಗಳನ್ನು ಕೂಡ ಮುನ್ನಡೆಸ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗಿದ್ರೆ ಇವರ ಒಟ್ಟು ಆಸ್ತಿಯ ಮೌಲ್ಯ ಎಷ್ಟು ಅಂತ ಕೇಳ್ತೀರಾ? ಬನ್ನಿ, ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನ ಎಕ್ಸಾಕ್ಟಾಗಿ ಇವರು ಇದುವರೆಗೂ ಕೂಡ ಇಷ್ಟೇ ಅಂತ ಬಹಿರಂಗಪಡಿಸಿಲ್ಲ. ಆದರೂ ಕೂಡ ಅವರು ನೆದರ್ಲ್ಯಾಂಡ್ನಲ್ಲಿ ತಮ್ಮದೇ ಆದಂತಹ ಒಂದು ಸ್ವಂತ ಕಂಪನಿಯನ್ನು ಹೊಂದಿದ್ದಾರೆ. ಫ್ಯಾಷನ್ ಲೋಕದಲ್ಲಿಯೂ ತಮ್ಮದೇ ಆದಂತಹ ಬ್ರ್ಯಾಂಡ್ ಹೊಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರ ಕುಟುಂಬದ ಒಟ್ಟಾರೆ ಆಸ್ತಿ ಮೌಲ್ಯ ಒನ್ ಪಾಯಿಂಟ್ ಸೆವೆನ್ ಲಕ್ಷ ಕೋಟಿ ರೂಪಾಯಿ ಎಂದು ಹೇಳಲಾಗಿದೆ ಫ್ರೆಂಡ್ಸ್. ಹಾಗಿದ್ರೆ ವಿಜಯ್ ಮಲ್ಯ ಪಾರ್ಟಿಯಲ್ಲಿ ಆಧಾರ್ ಪರಿಚಯ ಯಾವ ರೀತಿ ಆಗುತ್ತಪ್ಪ ಅಂತ ಹೇಳಿದ್ರೆ, ನತಾಶಾ ಹಾಗೂ ಆಧಾರ್ ಪೂನಾ ಅವರದ್ದು ಲವ್ ಮ್ಯಾರೇಜು. ಅವರಿಬ್ಬರು ಪರಿಚಯವಾಗಲು ಉದ್ಯಮಿ ವಿಜಯ್ ಮೌಲ್ಯ ಅವರೇ ಒಬ್ಬರು ಪರೋಕ್ಷ ಕಾರಣ. ಇದ್ರೇ ಕೂಡ ಮೀನ್ಸ್ ಆಧಾರ್ ಮೌಲ್ಯ ಇದ್ರಲ್ಲ, ನತಾಶಾ ಮೌಲ್ಯಗೆ ಈ ರೀತಿಯಾಗಿ ಗಿಫ್ಟನ್ನು ಇವರು ವಿಜಯ್ ಮಲ್ಯ ನೀಡಿರ್ತಾರೆ. ಎರಡು ಸಾವಿರದ ಆರರಲ್ಲಿ ಗೋವಾದಲ್ಲಿ ಮಲ್ಯ ಹಾಗೂ ಅವರು ಫ್ಯಾಮಿಲಿ ಆಯೋಜಿಸಿದಂತಹ ಐಷಾರಾಮಿ ಪಾರ್ಟಿಯೊಂದಕ್ಕೆ ನತಾಶಾ ಹಾಗೂ ಆಧಾರ್ ಪೂನಾಗೆ ಮಲ್ಯ ಆಮಂತ್ರಣವನ್ನು ನೀಡಿರ್ತಾರೆ. ಆಗಿನ್ನೂ ನತಾಶಾ ಹಾಗೂ ಆಧಾರ್ ಪರಸ್ಪರ ಮೀನ್ಸ್ ಪರಸ್ಪರ ಪರಿಚಯವಾಗಿರ್ಲಿಕ್ಕಿಲ್ಲ. ಮಲ್ಯರವರ ಪಾರ್ಟಿಯಲ್ಲಿ ಇವರಿಬ್ಬರು ಪರಿಚಯವಾಗಿ ಆನಂತರ ಅವರು ಪ್ರೇಮಿಗಳಾಗ್ತಾರೆ. ಅದೇ ವರ್ಷ ಅಂದರೆ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಆರರಂದು ಅವರು ವಿವಾಹವನ್ನು ಆಗ್ತಾರೆ ಫ್ರೆಂಡ್ಸ್. ಹೀಗೆ ಇರಬೇಕಾದ್ರೆ ಮುಂದಿನ ಅವರ ಜೀವನ ಶೈಲಿ, ವಾಣಿಜ್ಯ ಬೆಳವಣಿಗೆ, ವಿದೇಶ ಸುದ್ದಿ ಮೀನ್ಸ್ ವಿದೇಶವನ್ನು ಯಾವ ರೀತಿ ಸುತ್ತಿದ್ರು, ಅವರ ಒಂದು ಜೀವನ ಶೈಲಿ ಬದಲಾಗ್ತಾ ಹೋಗುತ್ತೆ. ಹೀಗಾಗಿ ಈ ಒಬ್ಬರಿಗೆ, ಯಾರಿಗೆ, ನತಾಶಾ ಪೂನಾವಾಲಾಗೆ ನಮ್ಮ ಜಗತ್ತಿನ ಅತಿ ದೊಡ್ಡ ಮೀನ್ಸ್ ನಂಬರ್ ಒನ್ ಶ್ರೀಮಂತರಾಗಿರ್ತಕ್ಕಂತಹ ಜೆಫ್ ಬೆರ್ಜಾಯ್ ಕೂಡ ಅವರ ಮದುವೆಗೆ ಆಮಂತ್ರಣವನ್ನು ನೀಡಿರ್ತಾರೆ. ಇದು ಆಗಿತ್ತು ಇವತ್ತಿನ ಸುದ್ದಿ. ಹೀಗೆ ಇಂತಹದ್ದೇ ಸುದ್ದಿಯನ್ನು ಹುಡುಕಲು ಮೀನ್ಸ್ ಕೇಳಲು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.